ಎಲ್ಲರಿಗೂ ನಮಸ್ಕಾರ. Ganesh ಗುರುಕುಲ YouTube Channel ಗೆ ಸ್ವಾಗತ. ನಾವು ಈ ದಿನ ಈ ಒಂದು Abacus ಕ್ಲಾಸ್ನಲ್ಲಿ ಈ ನೈಂಟಿ ನೈನ್ ಅಂದರೆ ತೊಂಬತ್ತೊಂಬತ್ತು ಆದಮೇಲೆ ಮುಂದೆ ಯಾವ ರೀತಿ ಲೆಕ್ಕ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಸೆವೆಂಟಿ ತ್ರೀ ನೋಡಿ, ಐವತ್ತು, ಅರವತ್ತು, ಎಪ್ಪತ್ತು, ಸೆವೆಂಟಿ ತ್ರೀ ಪ್ಲಸ್ ನೈನ್ಟೀನ್ ಅಂದರೆ ಹತ್ತೊಂಬತ್ತು. ಹತ್ತೊಂಬತ್ತು ಹೇಗೆ ಕೂಡಿಸ್ಬೇಕಂದ್ರೆ ಇಲ್ಲಿ ಒಂಬತ್ತು, ಕೇವಲ ಒಂಬತ್ತಿದೆ. ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ ನಾವೀಗ ಸೆವೆಂಟಿ ತ್ರೀ ನೋಡಿ, ಇಲ್ಲಿ ತ್ರೀ ಓಪನ್ ಮಾಡಿಲ್ಲ ನಾವು, ಒನ್ ಟೂ ತ್ರೀ ಅಂದರೆ ಈಗ ಸೆವೆಂಟಿ ತ್ರೀ ಆಯಿತು. ಈ ಸೆವೆಂಟಿ ತ್ರೀಗೆ ಹತ್ತೊಂಬತ್ತು ಕೂಡಿಸ್ಬೇಕಂದ್ರೆ ಇಲ್ಲಿ ಒಂಬತ್ತಿಲ್ಲ, ಹಾಗಾಗಿ ಟ್ವೆಂಟಿಯನ್ನು ಓಪನ್ ಮಾಡಿ ಒಂದನ್ನು ಮೈನಸ್ ಮಾಡಬೇಕು. ಈಗ ಎಷ್ಟಾಗತ್ತೆ? Nine, fifty, sixty, seventy, eighty, ninety ಅಂದರೆ ತೊಂಬತ್ತ ಎರಡು. ಆನ್ಸರ್ ಎಷ್ಟಾಗತ್ತೆ? ತೊಂಬತ್ತೆರಡು ಆಗತ್ತೆ. ನಂತರ ಎಂಬತ್ತಾರು ಪ್ಲಸ್ ಹದಿಮೂರು ನೋಡಿ, ಐವತ್ತು, ಅರವತ್ತು, ಎಪ್ಪತ್ತು ಮತ್ತು ಎಂಬತ್ತು, ಎಂಬತ್ತು, ಆರು, ಐದು, ಆರು. ಈ ಎಂಬತ್ತಾರಕ್ಕೆ ನಾವೀಗ ಹದಿಮೂರು ಕೂಡಿಸ್ಬೇಕಂದ್ರೆ ಇಲ್ಲಿ ನೋಡಿ ಹತ್ತನ್ನು ತೆಗಿಬೇಕು ಮತ್ತು ಈ ಕಡೆ ಮೂರನ್ನು ತೆಗಿಬೇಕು. ಈಗ ಟೋಟಲ್ ಆಗಿ ಇಲ್ಲಿ ತೊಂಬತ್ತಿದೆ, ಇಲ್ಲಿ ಒಂಬತ್ತಿದೆ, ಹಂಗಾಗಿ ಆನ್ಸರು ತೊಂಬತ್ತೊಂಬತ್ತಾಗುತ್ತೆ, ನೈಂಟಿ ನೈನ್. ನಂತರ ಈ ನೋಡಿ ಈಗ ಮುಖ್ಯವಾದ ಘಟ್ಟ ನೈಂಟಿ ನೈನ್ ಪ್ಲಸ್ ಒನ್. ನೋಡಿ, ಈ ಒಂದು ಫಿಂಗರ್ಸಲ್ಲಿ ಒಂಬತ್ತಿದೆ, ಈ ಒಂದು ಫಿಂಗರ್ಸಲ್ಲಿ ನಾವು ತೊಂಬತ್ತು ಎಣಿಕೆ ಮಾಡ್ತೀವಿ. ನಂತರ ಹಂಡ್ರೆಡನ್ನು ಯಾವ ರೀತಿ ಮಾಡಬೇಕು? ಉದಾಹರಣೆ ನೋಡಿ, ಇದು ಒನ್ ಟೂ ತ್ರೀ ಫೋರ್, ನಂತರ ಇದು five six seven eight nine, ನಂತರ ಇಲ್ಲಿ ನೋಡಿ ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಅಂದರೆ ತೊಂ ಈ ಕಡೆ ತೊಂಬತ್ತು, ಈ ಕಡೆ ಒಂಬತ್ತು, ಅಂದರೆ ನೈಂಟಿ ನೈನ್ ಆಯಿತು. ಇದಕ್ಕೆ ಪ್ಲಸ್ ಒನ್ ನಾನು ಯಾವ ರೀತಿ ಆ್ಯಡ್ ಮಾಡಬೇಕಂದ್ರೆ ಇದೆಲ್ಲವನ್ನೂ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ತೊಂಬತ್ತು ಪ್ಲಸ್ ಒಂಬತ್ತನ್ನು ಕ್ಲೋಸ್ ಮಾಡಿ ಈ ರೀತಿಯಾಗಿ ಫಿಂಗರ್ಸನ್ನು ಇಡಬೇಕು. ಹಿಂಗೆ ಇಡ್ತಿದ್ವಿ ನಾವು ಮೊದಲು ಬೆರಳೆಣಿಕೆಯನ್ನು ಎಣಿಸ್ಬೇಕಾದ್ರೆ. ನಂತರ ಹಂಡ್ರೆಡ್ಗೆ ಬಂದಾಗ ನಾವು ಈ ರೀತಿ ಇಟ್ಕೋಬೇಕು. ನೋಡಿ, ನೈಂಟಿ ನೈನನ್ನು ಮೈನಸ್ ಮಾಡಿಬಿಟ್ಟು ನಾವು ಹಂಡ್ರೆಡನ್ನು ಈ ರೀತಿಯಾಗಿ ಓಪನ್ ಮಾಡಬೇಕಾಗತ್ತೆ. ಈ ಕಡೆ ನಾವು ರೈಟ್ ಸೈಡಲ್ಲಿ ಈ ರೀತಿಯಾಗಿ ಇಟ್ಕೋಬೇಕಾಗತ್ತೆ. ಹಂಡ್ರೆಡ್, ಇದು ಇದು ಒನ್ ಹಂಡ್ರೆಡ್, ಇದು ಟೂ ಹಂಡ್ರೆಡ್, ಇದು ತ್ರೀ ಹಂಡ್ರೆಡ್, ಇದು ಫೋರ್ ಹಂಡ್ರೆಡ್, ಇದು five hundred and six hundred, seven hundred, eight hundred and nine hundred. ಈಗ ನೋಡಿ, ninety nine plus one, one hundred, one hundred.
ನಂತರ ನೂರ ಒಂದು ಪ್ಲಸ್ ಹನ್ನೆರಡು. ನೋಡಿ, ನೂರ ಒಂದು ನೂರ ಒಂದು ಪ್ಲಸ್ ಹನ್ನೆರಡು. ನೋಡಿ, ಇಲ್ಲಿ ಹತ್ತಿದೆ, ಇಲ್ಲಿ ಎರಡು ಓಪನ್ ಮಾಡಬೇಕು ಇವಾಗ. ಒನ್ ಟೂ. ನೋಡಿ ಎಷ್ಟಾಯ್ತು ಈಗ? ಹಂಡ್ರೆಡ್ ಇಲ್ಲಿದೆ, ಹಂಡ್ರೆಡ್ ಇದೆ, ಇಲ್ಲಿ ಇಲ್ಲಿ ಹತ್ತಿದೆ. ನೂರ ಹತ್ತು ಪ್ಲಸ್ ಮೂರು ನೂರ ಹದಿಮೂರು ಆಯಿತು. ಉತ್ತರ ಎಷ್ಟು ಬಂತು? ನೂರು ಪ್ಲಸ್ ಹತ್ತು ಪ್ಲಸ್ ಮೂರು ನೂರ ಹದಿಮೂರು ಆಯಿತು. ಆನ್ಸರ್ ನೂರ ಹದಿಮೂರು. ನಂತರ ನೋಡಿ ಇಲ್ಲಿ ನೂರ ಹನ್ನೆರಡು ಪ್ಲಸ್ ಹದಿನೆಂಟು, ಒಂದು ನೂರು ಪ್ಲಸ್ ಹನ್ನೆರಡು ಒಂದು ಪ್ಲಸ್ ಎರಡು ಒಂದು ನೂರ ಹನ್ನೆರಡು ಆಯಿತು. ನಂತರ ಹದಿನೆಂಟು, ಇಲ್ಲಿ ನೋಡಿ ಹದಿನೆಂಟಕ್ಕೆ ಮಾಡಬೇಕಂದ್ರೆ ಇಲ್ಲಿ ಟ್ವೆಂಟಿಯನ್ನು ಓಪನ್ ಮಾಡಬೇಕು, ಈ ಎರಡನ್ನ ಮೈನಸ್ ಮಾಡಬೇಕು. ಎಷ್ಟಾಗತ್ತೆ ಆನ್ಸರ್ ಅಲ್ಲಿಗೆ? ಒಂದು ನೂರ ಮೂವತ್ತಾಯಿತು. ಒಂದೂರ ಮೂವತ್ತು, ನೂರ ಮೂವತ್ತು ಆನ್ಸರ್ ಬಂದಿದೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.